ಹೆಲೋ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹತ್ರ ಸರ್ ರತನ್ ಟಾಟಾರವರ ಡ್ರೀಮ್ ಕಾರ್ ಆದಂತಹ tata nano ಕಾರ್ ನಮ್ಮ ಹತ್ರ ಇದೆ ಫ್ರೆಂಡ್ಸ್. ಸೊ ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ಈ ಒಂದು ಪುಟ್ಟ tata nano ಕಾರನ್ನು ನಾವು ಕ್ಯಾಂಪರ್ ವ್ಯಾನ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಎಸ್, ಹೌದು ಸ್ನೇಹಿತರೆ, ಈ ಒಂದು ಪುಟ್ಟ tata nano ಕಾರನ್ನು ನಾವು ಒಂದು ಚಲಿಸುವ ಬೆಡ್ರೂಮ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಸೊ ಎಷ್ಟೋ ಜನರ ಮೈಂಡ್ಸೆಟ್ನಲ್ಲಿ ಕ್ಯಾಂಪರ್ ವ್ಯಾನ್ ಅಂದ ತಕ್ಷಣ ದೊಡ್ಡ ಕಾರ್ ಇರಬೇಕಿತ್ತು, ದೊಡ್ಡ ಕಾರಲ್ಲಿ ಮಾತ್ರ ಕ್ಯಾಂಪರ್ ವ್ಯಾನ್ ಮಾಡೋಕ್ಕೆ ಸಾಧ್ಯ ಅಂತ ಏನೇನೋ ವಿಚಾರ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ವರ್ಲ್ಡ್ಸ್ ಸ್ಮಾಲೆಸ್ಟ್ ಕಾರ್ ಅಂತಲೇ ಅನ್ಬೋದು ಈ ಒಂದು tata nano ಕಾರನ್ನು. ಸೊ ಇಂತಹ ಒಂದು ಸ್ಮಾಲೆಸ್ಟ್ ಕಾರಲ್ಲಿಯೂ ಕೂಡ ನಾವು ಕ್ಯಾಂಪರ್ ವ್ಯಾನ್ ಅಂದರೆ ಚಲಿಸುವ ಬೆಡ್ರೂಮ್ ಮಾಡಬಹುದು ಅನ್ನೋದೇ ಈ ವಿಡಿಯೋದ ಮೂಲ ಉದ್ದೇಶವಾಗಿದೆ ಫ್ರೆಂಡ್ಸ್. ಸೊ ನೋಡಿ, ಹೊರಗಡೆಯಿಂದ ಈ ಥರ ಕಾಣ್ತಾ ಇದೆ ನಮ್ಮ ಪುಟ್ಟ nano ಕಾರ್. ಸೊ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ಅಂತ ನೋಡೋಣ. ಸೊ ನೋಡಿ ಫ್ರೆಂಡ್ಸ್, ಒಳಗಡೆ ಈ ಥರ ಇದೆ. ಸೊ ಮುಂದ್ಗಡೆ ಇಬ್ಬರು ಜನ ಆರಾಮಾಗಿ ಕೂತ್ಕೋಬೋದು. ಸೊ ಇಲ್ಲಿ ನೀವು ಹಿಂದ್ಗಡೆ ನೋಡಿದರೆ ಸೊ ಹಿಂದ್ಗಡೆ ಮೂರು ಜನ ಆರಾಮಾಗಿ ಕೂತ್ಕೋಬೋದು. ಸೊ ಟೋಟಲ್ ಐದು ಜನ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಸೊ ಈ ಥರ ಫೈವ್ ಸೀಟ್ರ್ ಗಾಡಿ ಇದೆ ಇದು. ಸೊ ಈ ಥರ ಫೈವ್ ಸೀಟ್ರ್ ಗಾಡಿನ ನಾವು ಈಗ ಒಂದು ಬೆಡ್ರೂಮ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ಬನ್ನಿ, ಈ ಥರದ ಒಂದು ಫೈವ್ ಸೀಟರ್ ಗಾಡಿನ ಬೆಡ್ರೂಮ್ ಆಗಿ ಹೇಗೆ ಕನ್ವರ್ಟ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಸೊ ಬನ್ನಿ. ಸೊ ಫಸ್ಟ್ ಏನಪ್ಪ ಅಂತಂದರೆ, ಇದೇನು ಬ್ಯಾಕ್ ರೆಸ್ಟ್ ಏನಿದೆಯಲ್ಲ, ಸೊ ಈ ಬ್ಯಾಕ್ ರೆಸ್ಟನ್ನು ಓಪನ್ ಮಾಡ್ಕೋಬೇಕು. ಸೊ ಈ ಥರ ಸೊ ಈ ಥರ ಓಪನ್ ಮಾಡಿಕೊಂಡು ಸೊ ನೋಡಿ, ಸೊ ಇದು ಓಪನ್ ಆದಮೇಲೆ ಸೊ ಈ ಥರ ಫೋಲ್ಡ್ ಆಗುತ್ತೆ ಇದು. ಸೊ ಈ ಥರ ಫೋಲ್ಡ್ ಮಾಡಿ ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ನಿಮಗೆ ಟೋಟಲ್ ಎರಡು ನಟ್ ಕಾಣ್ತಾ ಇದೆ, ಓಕೆನಾ. ಸೊ ಈ ಸೈಡ್ ಎರಡು ಮತ್ತು ಇಲ್ಲಿ ನೋಡಿ ಈ ಸೈಡ್ ಎರಡು, ಟೋಟಲ್ ನಾಲ್ಕು ನಟ್ ಇದೆ ಇದು. ಸೊ ಈ ನಾಲ್ಕು ನಟ್ ಸೈಜ್ ಏನಪ್ಪ ಅಂತಂದರೆ ಟೆನ್ ನಂಬರ್. ಸೊ ಈ ಥರ ಒಂದು ಟೆನ್ ನಂಬರ್ ಪಟ್ಟಿ ಪಾನ ತೊಗೊಂಡು ಸೊ ಈ ನಾಲ್ಕು ನಟ್ಟನ್ನು ಓಪನ್ ಮಾಡ್ಕೋಬೇಕು. ಸೊ ಬರ್ರಿ, ಇವಾಗ ನಾಲ್ಕು ನಟ್ಟನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ನಾಲ್ಕು ನಟ್ಟು ರಿಮೂವ್ ಆದಮೇಲೆ ನಿಮಗೆ ಬ್ಯಾಕ್ ರೆಸ್ಟ್ ಕಂಪ್ಲೀಟಾಗಿ ಈ ಥರ ರಿಮೂವ್ ಆಗಿಬಿಡುತ್ತೆ, ಓಕೆನಾ. ಸೊ ಈ ಬ್ಯಾಕ್ ರೆಸ್ಟನ್ನು ಕಂಪ್ಲೀಟಾಗಿ ನೀವು ತೆಗೆದು ಹೊರಗಡೆ ಇಟ್ಬಿಡ್ಬೇಕು. ಸೊ ಈ ಬ್ಯಾಕ್ ರೆಸ್ಟನ್ನು ಹೊರಗಡೆ ಇಟ್ಮೇಲೆ ಸೊ ಈ ಥರ ಕಾಣುತ್ತೆ ಗಾಡಿ ನೋಡಿ, ವಿತೌಟ್ ಬ್ಯಾಕ್ ರೆಸ್ಟ್.
ಸೊ ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಸೊ ಇದು ಕೆಳಗಡೆ ಏನು ಸೀಟ್ ಕಾಣ್ತಾ ಇದೆಯಲ್ಲ, ಸೊ ಈ ಸೀಟನ್ನು ಇವಾಗ ಓಪನ್ ಮಾಡ್ಕೋಬೇಕು. ಸೊ ಈ ಸೀಟು ಓಪನ್ ಮಾಡೋದು ಕೂಡ ತುಂಬ ಸುಲಭ ಇದೆ. ಸೊ ಕೆಳಗಡೆ ನಿಮಗೆ ಎರಡು ನಟ್ ಇರುತ್ತೆ, ಓಕೆನಾ. ಸೊ ಓನ್ಲಿ ಎರಡು ನಟ್ ಇರುತ್ತೆ ಈ ಥರ. ಸೊ ನೋಡಿ ಈಗ ಈ ಥರ ಎರಡು ನಟ್ ಇರುತ್ತೆ. ಸೊ ಈ ನಟ್ಟು ಕೂಡ ನಿಮಗೆ ಟೆನ್ ನಂಬರ್ ಸೈಜೇ ಇರುತ್ತೆ. ಸೊ ಅದೇ ಟೆನ್ ನಂಬರ್ ಪಟ್ಟಿ ಪಾನದಿಂದಲೇ ಇದನ್ನು ಕೂಡ ನೀವು ಓಪನ್ ಮಾಡ್ಕೋಬೇಕು. ಸೊ ಬನ್ನಿ ಇವಾಗ ಈ ಎರಡು ನಟ್ಟನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಬ್ಯಾಕ್ ಸೀಟನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿದ ಮೇಲೆ ಈ ಥರ ಕಾಣುತ್ತೆ. ಸೊ ಇವಾಗ ಏನಪ್ಪ ಅಂದರೆ ಬ್ಯಾಕ್ ಸೀಟನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿದ್ವಿ. ಸೊ ಬಟ್ ಫ್ರಂಟಲ್ಲಿ ಎರಡು ಸೀಟ್ ಇದೆ, ಒಂದು ಡ್ರೈವರ್ ಸೀಟು ಮತ್ತೊಂದು ಪ್ಯಾಸೆಂಜರ್ ಸೀಟು. ಸೊ ಇವಾಗ ಪ್ಯಾಸೆಂಜರ್ ಸೀಟದ್ದು ಬ್ಯಾಕ್ ರೆಸ್ಟನ್ನು ಓಪನ್ ಮಾಡ್ಕೋಬೇಕು. ಸೊ ಬನ್ನಿ ಇವಾಗ ಪ್ಯಾಸೆಂಜರ್ ಸೀಟದ್ದು ಬ್ಯಾಕ್ ರೆಸ್ಟನ್ನು ಯಾವ ಥರ ಓಪನ್ ಮಾಡಬೇಕು ಅಂತ ನೋಡೋಣ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಸೊ ಇಲ್ಲಿ ನಿಮಗೆ ಒಂದು ಹದಿಮೂರು ನಂಬರದ್ದು ನಟ್ ಸಿಗುತ್ತೆ ಒಂದು. ಸೊ ಈ ನಟ್ಟನ್ನು ನೀವು ಹದಿಮೂರು ನಂಬರ್ ರಿಂಗ್ ಸ್ಪ್ಯಾನರಿಂದ ಓಪನ್ ಮಾಡ್ಕೋಬೇಕು. ಸೊ ಓಕೆನಾ. ಸೊ ಈ ಸೈಡ್ದು ಒಂದು ನಟ್ಟನ್ನು ಸ್ಪ್ಯಾನರಿಂದ ಓಪನ್ ಮಾಡ್ಕೋಬೇಕು. ಸೊ ಇದ್ರ ಅಪೋಸಿಟ್ ಸೈಡಲ್ಲಿ ನಟ್ ಇರುತ್ತೆ. ಸೊ ಅದು ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳೋಣ. ಸೊ ನೋಡಿ ಈಗ ಇದ್ರ ಅಪೋಸಿಟ್ ಸೈಡಲ್ಲಿ ನಿಮಗೆ ಸೀಟ್ ಅಡ್ಜಸ್ಟೇಬಲ್ ಲಿವರ್ ಇರುತ್ತೆ, ಓಕೆನಾ. ಸೊ ಈ ಲಿವರಿಗೆ ಒಂದು ಎಲ್ ಎನ್ ಕಿ ನಟ್ ಇರುತ್ತೆ. ಸೊ ಅದು ಇಲ್ಲಿ ಒಳಗಡೆ ಇರುತ್ತೆ. ಸೊ ಆ ಎಲ್ ಎನ್ ಕಿ ನಟ್ ತೆಗೆದ ಮೇಲೆ ಈ ಲಿವರ್ ಏನಿದೆಯಲ್ಲ, ಇದು ಲಿವರ್ ಕಂಪ್ಲೀಟಾಗಿ ಹೊರಗಡೆ ಬರುತ್ತೆ. ಸೊ ಈ ಕಂಪ್ಲೀಟಾಗಿ ಈ ಲಿವರ್ ಹೊರಗಡೆ ಬಂದ ಮೇಲೆ ಸೊ ಇಲ್ಲೊಂದು ಕವರ್ ಇದೆ ನೋಡಿ, ಓಕೆನಾ. ಸೊ ಈ ಕವರನ್ನು ನಾವು ಓಪನ್ ಮಾಡ್ಕೋಬೇಕು. ಈ ಕವರ್ ಓಪನ್ ಆದಮೇಲೆ ಇದ್ರ ಒಳಗಡೆ ಎರಡು ಎಲ್ ಎನ್ ಕಿ ನಟ್ ಇರುತ್ತೆ. ಸೊ ಆ ಎರಡು ಎಲ್ ಎನ್ ಕಿ ನಟನ್ನು ಓಪನ್ ಮಾಡ್ಕೊಂಬಿಟ್ರೆ ಇದೇನು ಪ್ಯಾಸೆಂಜರ್ ಸೀಟದ್ದೇನು ಬ್ಯಾಕ್ ರೆಸ್ಟ್ ಏನಿದೆ ಅಲ್ಲ, ಸೊ ಇದು ಕಂಪ್ಲೀಟಾಗಿ ರಿಮೂವ್ ಆಗಿಬಿಡುತ್ತೆ. ಸೊ ಫಸ್ಟ್ ಇವಾಗ ಏನು ಮಾಡೋಣ, ನಾವು ಈ ನಟ್ಟನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್.
ಸೊ ನೋಡಿ ಫ್ರೆಂಡ್ಸ್, ಇದು ಒಳಗಡೆ ಏನು ಎಲ್ ಎನ್ ಕೆ ಏನಿದೆಯಲ್ಲ, ಸೊ ಈ ಒಳಗಡೆ ಎಲ್ ಎನ್ ಕೆ ಓಪನ್ ಮಾಡ್ಬೇಕಂದ್ರೆ ನೀವು ಈ ಥರ ಒಂದು ಎಲ್ ಎನ್ ಕೆ ಸೆಟ್ಟನ್ನು ತೊಗೋಬೇಕಾಕತಿ. ಸೊ ಈ ಎಲ್ ಎನ್ ಕೆ ಸೆಟ್ ಒಳಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಟಿ ಫಿಫ್ಟೀನ್ ಅಂದರೆ ಟಿ ಹದಿನೈದು ಅಂತ ಇದೆ ನೋಡಿ. ಸೊ ಟಿ ಹದಿನೈದು ಎಲ್ ಎನ್ ಕೆ ಏನಿದೆಯಲ್ಲ ಅದು ಇಲ್ಲಿಗೆ ಕರೆಕ್ಟಾಗಿ ಮ್ಯಾಚ್ ಆಕತಿ. ಸೊ ನೋಡ್ರಿ, ಟಿ ಹದಿನೈದು ಎಲ್ ಎನ್ ಕೆನ ತೆಗೆದು, ಸೊ ಟಿ ಹದಿನೈದು ಎಲ್ ಎನ್ ಕೆ ಏನಪ್ಪ ಅಂದರೆ ಇಲ್ಲಿ ಇಲ್ಲಿ ಸೆಟ್ ಆಗುತ್ತೆ. ಸೊ ಇಲ್ಲೇನು ಒಳಗಡೆ ಎರಡು ಎಲ್ ಎನ್ ಕೆ ಏನಿದೆಯಲ್ಲ, ಸೊ ನೋಡಿ ಇದು ಎರಡು ಎಲ್ ಎನ್ ಕೆ ಇದೆ. ಸೊ ಇದಕ್ಕೆ ಇಲ್ಲಿ ನೋಡಿ T forty T forty size L N key ನಿಮಗೆ ಸೆಟ್ ಆಗುತ್ತೆ. T forty size, okay, T ನಲವತ್ತು. ಓಕೆ, ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಕಾರ್ನಲ್ಲಿರುವಂತಹ ಎಲ್ಲ ಪ್ಯಾಸೆಂಜರ್ ಸೀಟ್ಸನ್ನು ನಾವು ತೆಗೆದು ಬಿಟ್ಟಿದ್ದೀವಿ. ಓನ್ಲಿ ಡ್ರೈವರ್ ಸೀಟ್ ಒಂದೇ ಬಿಟ್ಟಿದ್ದೀವಿ. ಸೊ ಡ್ರೈವರ್ ಸೀಟ್ ಒಂದು ಬಿಟ್ಟು ಎಲ್ಲ ಪ್ಯಾಸೆಂಜರ್ ಸೀಟ್ಸನ್ನು ತೆಗೆದು ಬಿಟ್ಟಿದ್ದೀವಿ. ಸೊ ಈ ಥರ ಕಾಣ್ತಾ ಇದೆ ನೋಡಿ ಗಾಡಿ. ಸೊ ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನಾವು ಈ ಗಾಡಿನ ಬೆಡ್ರೂಮ್ ಮಾಡಬೇಕು. ಸೊ ಬನ್ನಿ ಇವಾಗ ಇದನ್ನು ಬೆಡ್ರೂಮ್ ಮಾಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ನಾವು ಈ ಕಾರನ್ನು ಬೆಡ್ರೂಮ್ ಕನ್ವರ್ಟ್ ಮಾಡ್ಬೇಕಂತಂದ್ರೆ ಫಸ್ಟ್ ಇದೇನು ಸೀಟ್ ಇರ್ತದಲ್ಲ ಇದನ್ನ ಫುಲ್ ಮುಂದೆ ಸರಿಸ್ಬೇಕು ನೋಡಿ ಈಗ ಈ ಥರ. ಓಕೆ, ಈ ಸೀಟ್ ಫುಲ್ ಮುಂದೆ ಸರಿಸಿದಾದ್ಮೇಲೆ ಸೊ ನೋಡಿ ಇದೇನು ಹಿಂದೆ ಇಲ್ಲಿ ಬ್ಯಾಕ್ ರೆಸ್ಟ್ ಏನಿತ್ತಲ್ಲ, ಸೊ ಆ ಬ್ಯಾಕ್ ರೆಸ್ಟಿಗೆ ಇಲ್ಲಿ ಹಾಕ್ಬೇಕು. ಓಕೆ, ಸೊ ನೋಡಿ ಈ ಥರ. ಸೊ ಇದು ಇಲ್ಲಿ ಬ್ಯಾಕ್ ರೆಸ್ಟ್ ಆಗಿತ್ತು, ಸೊ ಅದನ್ನ ಇಲ್ಲಿ ಕೆಳಗೆ ಹಾಕ್ಬೇಕು. ಸೊ ಇದ್ರದ್ದೇನು ಬ್ಯಾಕ್ ರೆಸ್ಟ್ ಐತಲ್ಲ ಅದನ್ನ ಇಲ್ಲಿ ಹಾಕ್ಬೇಕು, ಈ ಥರ ಹಾಕ್ಬೇಕು. ಓಕೆ, ಸೊ ಈಗ ನಿಮಗೆ ಒಂಥರ ಎಲ್ ಶೇಪ್ ಬೆಡ್ ಟೈಪ್ ಕಾಣ್ತಾ ಇದೆ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೇ ನಿಮಗೆ ಗ್ಯಾಪ್ ಕಾಣ್ತಾ ಇದೆಯಲ್ಲ ಈ ಎರಡು ಸೀಟದ ನಡುಕ. ಸೊ ಈ ಗ್ಯಾಪಿಗೆ ನೀವು ಒಂಥರ ಬ್ರಿಡ್ಜ್ ಸಿಸ್ಟಮ್ ಮಾಡ್ಬೋದು. ಸೊ ಇಲ್ಲೇನು ತೋರಿಸ್ತಾ ಇದೀನಲ್ಲ ಪಳಿ, ಈ ಥರ ಒಂದು ಪಳಿ ಇಟ್ಟು ಇಲ್ಲ ಪ್ಲೈವುಡ್ ಪೀಸ್ ಇಟ್ಟು ಬ್ರಿಡ್ಜ್ ಸಿಸ್ಟಮ್ ಮಾಡ್ಬೋದು. ಇಲ್ಲ ಅಂತಂದರೆ ಪಿಲ್ಲರ್ ಸಿಸ್ಟಮ್ ಮಾಡ್ಬೋದು. ಸೊ ಪಿಲ್ಲರ್ ಸಿಸ್ಟಮ್ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ಇದೊಂದು ಹತ್ತು ಲೀಟ್ರ್ can ಇದೆ, ನೀರಿನ can. So ನೀವೆಲ್ಲ ಟ್ರಾವೆಲ್ಗೆ ಹೋಗ್ಬೇಕಂತಂದ್ರೆ ಇದು ನೀರಿನ ಕ್ಯಾನ್ ಬೇಕೇ ಬೇಕು. ಸೊ ಈ ಕ್ಯಾನ್ ನೀವು ಅಲ್ಲಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇದ್ರ ಮ್ಯಾಗ ಏನಪ್ಪ ಅಂದರೆ ಈ ಥರ ಒಂದು ಬುಟ್ಟಿನ ಹಾಕ್ತಾಯಿದ್ದೀನಿ ನಾನು, ಅಂದರೆ ಜಾಸ್ತಿ ಸಪೋರ್ಟ್ ಸಿಗಲಿ ಅಂತ. ಇದನ್ನು ಪಿಲ್ಲರ್ ಸಿಸ್ಟಮ್ ಹೇಳಿದ್ನಲ್ಲ, ಇದು ನಾವು ಇದ್ರ ಕೆಳಗಡೆ ಇಡಬೇಕು ಈ ಥರ. ಸೊ ನೋಡಿ ಇಲ್ಲಿ ಗ್ಯಾಪ್ ಇದೆಯಲ್ಲ, ಸೊ ಗ್ಯಾಪಲ್ಲಿ ಇಡ್ತೀನಿ. ಫಸ್ಟ್ ಇದನ್ನ ಸೀಟನ್ನು ಸ್ವಲ್ಪ ಹಿಂದೆ ಸರಿಸ್ತೀನಿ.
ಸೊ ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ ನಿಮ್ಗೆ ನೀರು ಬೇಕೇ ಬೇಕು. ಸೊ ನಿಮ್ಮ ನೀರಿನ ಕ್ಯಾನು ಇಡೋಕೆ ಒಂದು ಜಾಗ ಆಯಿತು. ಸೊ ಅದು ಮತ್ತೆ ನಿಮಗೆ ಅದು ಸಪೋರ್ಟು ಕೂಡ ಕೊಡ್ತೀವಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾವು ಇದ್ರ ಮೇಲೆ ಫಸ್ಟ್ ಸಿಂಗಲ್ ಬೆಡ್ ಹಾಕೋಣ, ಸಿಂಗಲ್ ಬೆಡ್ ಸಿಸ್ಟಮ್. ಸೊ ನೋಡಿ, ಈ ಚಾಪೆನ ಹಾಕೋಣ ಫಸ್ಟ್ ಕೆಳಗಡೆ. ನೋಡಿ, single bedroom, single bed system. ಇದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕೋಣ. ಸೊ ನೋಡಿ ಫ್ರೆಂಡ್ಸ್, ಬೆಡ್ಶೀಟ್. ಸೊ ನೋಡಿ ಚಾಪೆ, ಓಕೆ, ಒಂದು ಚಾಪೆ ಫುಲ್. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ, single bedroom, Tata Nano, world's smallest camper van, single bedroom. ನೋಡಿ ಸಿಂಗಲ್ ಬೆಡ್ರೂಮ್. ಸೊ ನೋಡಿ ಈಗ, ಸೊ ಯಾವ ಥರ ಬೇಕೋ ಆ ಥರ ನೀವು ಇದನ್ನು ಇಟ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲ. ಸೊ ನೋಡಿ single bed full straight straight ಹಾಕಿದ್ದೀನಿ ಕಾಲ್ಗ. ನೋಡಿ ಸೆವೆನ್ ಫೀಟ್. ಇನ್ನೂ ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಡಿಕ್ಕಿಲ್ಲಿ ನೀವು ಬೇಕಾದಾಗೆ ಸಾಮಾನು ಕೂಡ ಇಡ್ಬೋದು ಇಲ್ಲೆಲ್ಲ. ಸೊ ಇಲ್ಲಿ ನಿಮ್ಮ ಬ್ಯಾಗ್ಸ್ ಗಿಗ್ಸ್ ಎಲ್ಲ ನೀವು ಬಟ್ಟೆ ಗಿಟ್ಟೆ ಎಲ್ಲ ಆರಾಮ್ಸೆ ಇಲ್ಲಿ ಇಟ್ಕೋಬೋದು. ಇನ್ನೂ ಇಷ್ಟು ಸ್ಪೇಸ್ ಇದೆ ಇದರಲ್ಲಿ. ಫುಲ್ ಕಾಲು ಚಾಚಿದ್ ನೋಡಿ, ಈಗ ಕಾಲು ಎಲ್ಲಿ ಎತ್ತಿಲ್ಲ ನಾನು. ಸೊ ನೋಡಿ ಫುಲ್ ಬೆಡ್ ಸಿಸ್ಟಮ್. ಸೊ ಇಲ್ಲಿ ನೋಡಿ, ಈಗ ನಾನು ಕೂತ್ಕೋತೀನಿ. ಸೊ ಇಲ್ಲಿ ನೋಡಿ ನೋಡಿ ನನ್ನ ತಲೆ ಮೇಲೆ ಇಷ್ಟು ಹೈಟ್ ಇದೆ. ಸೊ ಆರಾಮ್ ನೀವಾಗ ಆರಾಮ್ಸೆ ಯಾಕಂತಾರೆ ವಿಂಡೋನ ಈ ಥರ ಓಪನ್ ಮಾಡಿಕೊಂಡು ಈ ಥರ ಹಾಯಾಗಿ ಜಾಲಿಯಾಗಿ ಹೋಗೋದು. ಸೊ ನಿಮ್ಗೆ ಏನಾದರೂ ಈಗ ಸೊ ಏನೋ ಫಿಲ್ಮ್ ನೋಡ್ಬೇಕಪ್ಪ, ಮೊಬೈಲ್ ಚಾರ್ಜ್ ಖಾಲಿ ಆಯಿತು, ಸೊ ಅವಾಗ ಏನಿಲ್ಲ, ಸಿಂಪಲ್. ಈಗ ನಿಮ್ಮ ಫ್ರೆಂಡ್ ಜೊತೆ ಆರಾಮ್ಸೆ ಮಾತಾಡ್ತಾ ಮಾತಾಡ್ತಾ ನೀವು ಟ್ರಾವೆಲ್ ಮಾಡ್ಬೋದು. ಸೊ ಸೈಡ್ ಬೈ ಸೈಡ್ ನಿಮಗೆ ಮೊಬೈಲ್ ಚಾರ್ಜರ್ ಕೂಡ ಇಲ್ಲಿದೆ. ಸೊ ನೋಡಿ, ಸೊ ನೋಡಿ ಮೊಬೈಲ್ ಚಾರ್ಜರ್ ಕೂಡ ನಿಮ್ಗೆ ಇಲ್ಲೇ ಇರುತ್ತೆ. ಸೊ ಆರಾಮ್ ಬೆಡ್ರೂಮಲ್ಲಿ ಸೊ ಯಾವ ಥರ ನೀವು ಮೊಬೈಲ್ ಚಾರ್ಜ್ ಇಟ್ಕೊಂಡು ಆರಾಮ್ಸೆ ಫಿಲ್ಮ್ ನೋಡ್ತಿರಲ್ಲ, ಸೊ ಆ ಟೈಪ್ ನೀವು ಫಿಲ್ಮ್ ನೋಡ್ತಾ ಆರಾಮ್ಸೆ ಮಲಗ್ಬೋದು. ಸೊ ಮೊಬೈಲ್ ಚಾರ್ಜರ್ ಇದೆ, ಎ ಸಿ ಇದೆ, ಹೀಟರ್ ಇದೆ, ಎಲ್ಲ ಸಿಸ್ಟಮ್ ಇದೆ. ಸೊ ಇವಾಗ ಸಿಂಗಲ್ ಬೆಡ್ರೂಮ್ ಮಾಡಿದ್ದೀವಿ. ಸೊ ಬನ್ನಿ ಇದನ್ನು ಡಬಲ್ ಬೆಡ್ರೂಮ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಈ ಥರ ನಿಮ್ಮ ಫ್ರೆಂಡ್ ರೆಸ್ಟ್ ಮಾಡುವಾಗ ನೀವು ಈ ಥರ ಡ್ರೈವ್ ಮಾಡ್ಬೋದು. ಸೊ ನೋಡಿ, ಓಕೆ, ನಾವು ಒಬ್ರು ಆರಾಮ್ಸೆ ಡ್ರೈವ್ ಮಾಡಿಕೊಂಡು ಒಬ್ರು ಆರಾಮ್ಸೆ ರೆಸ್ಟ್ ಮಾಡ್ಕೊಂಡು ಸೊ ಇಬ್ಬರು ಫ್ರೆಂಡ್ಸ್ ಆರಾಮಾಗಿ ಟೂರ್ ಟ್ರಿಪ್ಪು ಮಾಡ್ಬೋದು. ಸೊ ನೋಡಿ ಈಗ ಡ್ರೈವಿಂಗು ಕೂಡ ಫುಲ್ ಕಂಫರ್ಟ್ ಆಗಿದೆ. ಸೊ ನೀವು ಎಲ್ಲಿವರೆಗೂ ಡ್ರೈವಿಂಗ್ ಮಾಡಿ ಮಾಡಿ ಸೊ ಅಲ್ಲಿವರೆಗೂ ಫ್ರೆಂಡ್ ರೆಸ್ಟ್ ಮಾಡ್ತಾನೆ. ಸೊ ಅದಾದಮೇಲೆ ನಿಮಗೆ ಟಯರ್ಡ್ ಆಯಿತಾ, ಸೊ ನೀವು ಹೋಗಿ ರೆಸ್ಟ್ ಮಾಡಿ, ಫ್ರೆಂಡ್ ಬಂದು ಡ್ರೈವ್ ಮಾಡ್ತಾನೆ. ನೋಡಿ ಈಗ ಡ್ರೈವಿಂಗಿಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಆಮೇಲೆ ನಿಮ್ಗೆ ಏನಾದ್ರು ನೈಟ್ ಆಗುತ್ತಲ್ಲ, ಸೊ ಪಾರ್ಕ್ ಮಾಡಿ ಈ ಬ್ಯಾಕ್ ರೆಸ್ಟ್ ಯಾಕೆ ನೀವು ಬರೀ ಐದು ನಿಮಿಷ ಐದು ನಿಮಿಷ ಇದು ತೆಗೆದುಬಿಟ್ರೆ ಫುಲ್ ಡಬಲ್ ಬೆಡ್ರೂಮ್.
ಆರಾಮಾಗಿ ನಿದ್ದೆ ಮಾಡ್ಬೋದು, ಹೋಟೆಲ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ವರ್ಲ್ಡ್ಸ್ ಸ್ಮಾಲೆಸ್ಟ್ ಕಾರ್ Tata Nanoದಲ್ಲಿ ಈ ಥರ ಸಿಸ್ಟಮ್ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಆರಾಮ್ಸೆ ನೀವು ಕೂಡ ಈ ಥರ ಮಾಡ್ಬೋದು. ಸೊ ದೊಡ್ಡ ಕಾರೇ ಬೇಕಂತೇನಿಲ್ಲ ಕ್ಯಾಂಪರ್ ವ್ಯಾನ್ ಮಾಡೋದಕ್ಕೆ. ಸೊ ಈ ಥರ ಇಷ್ಟು ಸಣ್ಣ ಕಾರಲ್ಲಿ ಈ ಥರ ಕ್ಯಾಂಪರ್ ವ್ಯಾನ್ ಮಾಡ್ತಾ ಇದ್ದೀವಿ. ಸೊ ಆರಾಮ್ಸೆ ಮಾಡ್ಕೋಬೋದು. ಸೊ ಈ ಸಂದರ್ಭದಲ್ಲಿ ನಾವು ಸರ್ ರತನ್ ಟಾಟಾರವರಿಗೆ ಬಿಗ್ ಸೆಲ್ಯೂಟ್ ಹೇಳಬೇಕು, ಯಾಕಂದ್ರೆ ಅವರೇ ನಮಗೆ ಇಂಥ ಒಂದು ಕಾರನ್ನ ಗಿಫ್ಟಾಗಿ ಮಾಡಿದ್ದು. ಸೊ ನೋಡಿ, ಈ ಕಾರಲ್ಲಿ ಏನಾಗಲ್ಲ ಹೇಳಿ, ಎಲ್ಲ ಸಿಸ್ಟಮ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ, ಇದೊಂದು ತೆಗೆದು ಬಿಟ್ಟಂದರೆ ನಿಮಗೆ ರಿಯಲಿ ಶಾಕ್ ಆಗುತ್ತೆ. ಸೊ ಆ ಥರ ಕಾಣುತ್ತೆ ಇದು. ಸೊ ಮಾಡ್ತೀನಿ ನೋಡಿ, ಈಗ ನೀವು ಆರಾಮ್ ಡ್ರೈವಿಂಗ್ ಮಾಡಿಕೊಂಡು ಮಾಡ್ಬೋದು. ನಿಮ್ದು ಏನಾದರೂ ವರ್ಕ್ ಬಂತಾ, ಕಂಪ್ನಿ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀರಾ, ಸೊ ನೋಡಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ನಿಮ್ದು ಏನಾದರೂ ವರ್ಕ್ ಫ್ರಮ್ ಹೋಮ್ ಇದೆಯಾ? ಸೊ ನೋಡಿ, ಈಗ ಆರಾಮ್ಸೆ ನಿಮ್ಮ ಫ್ರೆಂಡ್ ಡ್ರೈವ್ ಮಾಡ್ತಿರ್ತಾರೆ. ಸೊ ನೀವು ವರ್ಕ್ ಫ್ರಮ್ ಹೋಮ್ನ work from Tata Nano car ಥರ ಮಾಡ್ಬೋದು. Work from Tata Nano, work from camper van, work from Tata Nano car ಥರ ಮಾಡ್ಬೋದು. ಸೊ ನೋಡಿ, ಈಗ ಆರಾಮ್ಸೆ ನೀವು ವರ್ಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಡ್ರೈವ್ ಮಾಡ್ತಿರ್ತಾರೆ. ಸೊ ನೀವು ವರ್ಕ್ ಮಾಡಿ ಆರಾಮ್ಸೆ ಸಾಂಗ್ ಬೇಕಾದ್ರೆ ಸಾಂಗ್ ಕೇಳಿ ವರ್ಕ್ ನೋಡಿ. ಆರಾಮ್ ನೀವೀಗ ಸೇಮ್ ಮನೆಯಲ್ಲಿ ಏನು ಬೆಡ್ ಬೇಕು ಕುಂತ್ಕೊಂಡು ಕೂತ್ಕೊಂಡು ಏನು ಡ್ಯೂಟಿ ಮಾಡ್ತಾ ಇರಲ್ಲ, ಸೊ ಆ ಥರ ನೀವು ಡ್ಯೂಟಿ ಮಾಡ್ಬೋದು. ವರ್ಕ್ ಬೇಜಾರಾಯ್ತಾ, ಸೊ ಇಡಿ ಲ್ಯಾಪ್ಟಾಪ್, ಸೊ ಆರಾಮ್ಸೆ ರೆಸ್ಟ್ ಮಾಡಿ ನೋಡಿ. ಈಗ ಹೊರಗಡೆ ಈ ಥರ ಜಾಲಿಯಾಗಿ ನೋಡ್ಕೊಂಡು ಚೆನ್ನಾಗಿ ಹೋಗ್ಬೋದು. ಮತ್ತೇನು ಬೇಕು ಇದರಲ್ಲಿ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಈ ಸೀಟನ್ನು ಓಪನ್ ಮಾಡೋ ಸಮಯ. ಸೊ ಬನ್ನಿ, ಇದನ್ನೊಂದು ಓಪನ್ ಮಾಡಿ ನಿಮಗೆ complete bed system, double bedroom double bedroom ಮಾಡಿ ತೋರಿಸ್ತೀನಿ. ಸೊ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಸೊ ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮದು ಡಬಲ್ ಬೆಡ್ರೂಮ್ ಆಗಿ ಕನ್ವರ್ಟ್ ಆಗಿದೆ tata nano. ಸೊ ನೋಡಿ, ಇದೇ ಏನು ಬ್ಯಾಕ್ ರೆಸ್ಟ್ ಏನಿತ್ತಲ್ಲ ಡ್ರೈವರ್ ಸೀಟದ್ದು, ಸೊ ಅದು ತೆಗಿಯಾಕೆ ನಿಮ್ಗೆ ಹಾರ್ಡ್ಲಿ ಮ್ಯಾಕ್ಸಿಮಮ್ ಐದು ನಿಮಿಷ ಹಿಡಿತೈತೆ ಅಷ್ಟೇ. ಜಸ್ಟ್ ಮೂರು ನಟ್ ಇರ್ತಾವೆ, ಮೂರು ನಟ್ ಈ ಸೈಡ್ದು ಏನು ತೆಗ್ದಿತ್ತಲ್ಲ ಸೇಮ್ ಅದೇ ಥರನೇ. ಸೊ ಒಂದು ಐದು ನಿಮಿಷದಲ್ಲಿ ಮ್ಯಾಕ್ಸಿಮಮ್ ಮುಗಿದು ಬಿಡ್ತೈತಿ. ಸೊ ನೋಡ್ರಿ, ಕಂಪ್ಲೀಟ್ ಎರಡು ಫೋಲ್ಡ್ ಮಾಡಿ ನೀವು ಆರಾಮಾಗಿ ಬೆಡ್ ಸಿಸ್ಟಮ್ ಮಾಡ್ಬೋದು. ಸೊ ನೋಡ್ರಿ, ಕೆಳಗಡೆ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಸೇಮ್ ಇದೇ ಯಾವ ಥರ ಫಿಕ್ಸ್ ಮಾಡಿದ್ವಲ್ಲ, ಸೊ ಅದೇ ಥರ ಇದು ಕೂಡ ಫಿಕ್ಸ್ ಮಾಡಿದ್ದೀನಿ. ಸೊ ನೋಡಿ ಈಗ, ಸೊ ಬನ್ನಿ, ಇವಾಗ ಇದ್ರ ಮೇಲೆ ಬ್ಲ್ಯಾಂಕೆಟ್ ಹಾಕೋಣ. ನೋಡಿ, ಫೈನಲಿ ನಮ್ಮ ಕಾರು, ನಮ್ಮ ಪುಟ್ಟ nano ಕಾರು ಡಬಲ್ ಬೆಡ್ರೂಮ್ ಆಗಿ ಕನ್ವರ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಕಾರು ಡಬಲ್ ಬೆಡ್ರೂಮ್ ಆಗಿದೆ. ಓಕೆ, ಸೊ ನೋಡಿ, ನಮ್ಮ tata nano ಬೆಡ್ರೂಮಲ್ಲಿ ನಾವು ಚೆನ್ನಾಗಿ ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನಾ ಹೇಳಿದ್ನಲ್ಲ ನಿಮಗೆ ಡ್ರೈವ್ ಮಾಡ್ಬೇಕಂತಂದರೆ ಇದೊಂದು ಬ್ಯಾಕ್ ರೆಸ್ಟ್ ಹಾಕ್ಕೊಳ್ಳೋದು. ಸೊ ಇದಕ್ಕೆ ಓನ್ಲಿ ಜಸ್ಟ್ ಮೂರು ನಟ್ ಇರ್ತವೆ. ಸೊ ಮೂರು ನಟ್ ಟೈಟ್ ಮಾಡಿಬಿಟ್ರೆ ಬ್ಯಾಕ್ ರೆಸ್ಟ್ ಸಿಗುತ್ತೆ. ಸೊ ಆರಾಮ್ ಡ್ರೈವ್ ಮಾಡ್ಬೋದು. ಸೊ ಮೂರು ನಟ್ ತೆಗೆದುಬಿಟ್ರೆ ಇದು ಫುಲ್ ಈ ಥರ ಫೋಲ್ಡ್ ಆಗುತ್ತೆ. ಸೊ ಆರಾಮಾಗಿ ನೀವು ಮಲಗ್ಬೋದು. ಸೊ ಎಲ್ಲೇ ಕೂಡ ಹೋಗಿ ಹೋಟೆಲ್ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಸೊ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ ಫ್ರೆಂಡ್ಸ್, ಈ tata nano ಬೆಡ್ರೂಮಲ್ಲಿ ನಿಮಗೆ ಮ್ಯೂಸಿಕ್ ಸಿಸ್ಟಮ್ ಇದೆ. ಸೊ ಇಲ್ಲಿ ನೋಡಿ, ನೀವು ಯಾವ ಸಾಂಗ್ ಬೇಕು ಆ ಸಾಂಗ್ ಪ್ಲೇ ಮಾಡ್ಬೋದು. ಸೊ ಫ್ರಂಟಲ್ಲಿ ಎರಡು ಸ್ಪೀಕರ್, ಬ್ಯಾಕಲ್ಲಿ ಎರಡು ಸ್ಪೀಕರ್, ಧೂಮ್ಧಾಮಾಗಿ ನೀವು ಎಂಜಾಯ್ ಮಾಡ್ಬೋದು. ಸೊ ಮತ್ತೇನಪ್ಪ ನಮ್ಮ tata nanoದಲ್ಲಿ ಏನಿದೆ ಅಂತಂದರೆ ಎ ಸಿ ಇದೆ. ಸೊ ನೀವು ಹೋಗಿದ್ದ ಪ್ಲೇಸಲ್ಲಿ ತುಂಬ ಹೀಟ್ ಇತ್ತು ಅಂತಂದರೆ ನೀವು ಎ ಸಿ ಆನ್ ಮಾಡ್ಕೋಬೋದು ಈ ಬೆಡ್ರೂಮಲ್ಲಿ. ಸೊ ಮತ್ತು ಇಲ್ಲಿ ಹೀಟ್ರ್ ಇದೆ. ಸೊ ಮತ್ತು ನಿಮಗೆ ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಚಾರ್ಜರ್ ಕೂಡ ಇದೆ. ಸೊ ನೋಡಿ, ಒಂದು ಬೆಡ್ರೂಮಿಗೆ ಏನು ಬೇಕು ಎಲ್ಲ ಇದೆ ಇದರಲ್ಲಿ. ಸೊ ನೈಟ್ ಆಯಿತಾ, ಲೈಟ್ ಇದೆ. ಇದು ಫುಲ್ ಕಂಪ್ಲೀಟ್ ಬೆಡ್ರೂಮ್ ಬೆಳಕಾಗುತ್ತೆ. ಲೈಟ್ ಇದೆ, ಮ್ಯೂಸಿಕ್ ಇದೆ, ಎ ಸಿ ಇದೆ, ಹೀಟರ್ ಇದೆ, ಮೊಬೈಲ್ ಚಾರ್ಜರ್ ಇದೆ. ಒಂದು ಬೆಡ್ರೂಮ್ಗೆ ಏನು ಬೇಕು ಎಲ್ಲ ಇದೆ. ಮತ್ತು ನಿಮ್ಮ ಬಟ್ಟೆನ ಒಣಗಿಸ್ಕೊಳ್ಳೋಕ್ಕೆ ನೋಡಿ ಈಗ ಈ ಥರ ಆರಾಮಾಗಿ ಬಟ್ಟೆ ಒಣಗಿಸ್ಬೋದು. ಸೊ ಎಲ್ಲ ಮತ್ತು ಲಗೇಜ್ ಹಿಡಿದು ನೋಡಿ ಈಗ ಇಲ್ಲಿ ಜಾಗ, ಇದು ಫುಲ್ ಡಿಕ್ಕಿ ಏನಿದೆಯಲ್ಲ ಇಲ್ಲಿ ಲಗೇಜ್ ಇಡ್ಬೋದು. ಸೊ ನಿಮಗೆ ಲಗೇಜ್ ಸ್ಪೇಸ್ ತೋರಿಸ್ತೀನಿ ಬರ್ರಿ ಇವಾಗ. ಸೊ ನೀವಂತೀರಿ ಎಲ್ಲ ಬೆಡ್ ಮಾಡಿ ಮಾಡಿದ್ಮೇಲೆ ಲಗೇಜಿಗೆ ಎಲ್ಲಿ ಜಾಗ ಉಳಿದಿಲ್ಲಲ್ಲ, ನಾವೆಲ್ಲಿ ಲಗೇಜ್ ಇಡಬೇಕು ಅಂತ ಕೇಳ್ತಾ ಇರ್ಬೋದು ನೀವು. ನೋಡಿ, ಫಸ್ಟ್ ಇಲ್ಲಿ ಇಲ್ಲಿ ಬೇಕಾದಾಗ ನೀವು ಲಗೇಜ್ ಇಡ್ಬೋದು. ಸೊ ಇಲ್ಲಿ ನಿಮ್ಗೆ ಆಯ್ತಂದರೆ ಇಲ್ಲಿ ಬನ್ನಿ, ಲಗೇಜಿಗೋಸ್ಕರ ಎಲ್ಲ ಇದೆ ನೋಡಿ. ನಿಮ್ಮ camping ಐಟಮಿಗೆ ಏನಾದರೂ ನಿಮಗೆ ಇಲ್ಲಿ ನೋಡಿ ಗ್ಯಾಸ್ ಬೇಕಾಗುತ್ತೆ, ಮತ್ತು ನಿಮಗೆ ಬಾಂಡೆ ಸಾಮಾನು, ಗ್ರಾಸರಿ ಐಟಮು ಎಲ್ಲ ಏನಿದೆ ಅಲ್ಲ ಇಲ್ಲೆಲ್ಲ ಇಡ್ಬೋದು ನೀವು. ಓಕೆ, ಸೊ ನೋಡಿ ಇಷ್ಟೆಲ್ಲ ಸ್ಪೇಸ್ ನಿಮಗೆ ಸಿಗುತ್ತೆ. ಇಲ್ಲಿ ಲಗೇಜ್ ಏನು ಬೇಕಾದರೂ ಲಗೇಜ್ ಇಡ್ಬೋದು. ಸೊ ಇಲ್ಲಿ ಲಗೇಜ್ ಇಡ್ಬೋದು. ಮತ್ತೇನಪ್ಪ ಅಂತಂದರೆ ಇಲ್ಲಿ ಆಲ್ರೆಡಿ ನಿಮ್ಮ ವಾಟರ್ can ಕೂತಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ವಾಟರ್ can ಇದೆ. ಸೊ ನೀವೇನೆಲ್ಲ ಗ್ರಾಸರಿ ಏನಾದರೂ ಐಟಮ್ ಹಾಕ್ಬೋದು. ಓಕೆ, ಸ್ಪೇಸ್ ಇರುತ್ತೆ. ಸೊ ಇಲ್ಲಿ ನಾನು ನನ್ನ ಹತ್ರ ಒಂದು ಪ್ಲೈವುಡ್ ಇಲ್ಲ, ಸೊ ಅದಕ್ಕೋಸ್ಕರ ಈ ಸಿಸ್ಟಮ್ ಇಟ್ಟಿದ್ದೀನಿ. ಸೊ ನಿಮ್ಮ ಹತ್ರ ಒಂದು ಪ್ಲೈವುಡ್ ಇದ್ದರೆ ಸೊ ನೀವಾಗ ಅದನ್ನು ಬ್ರಿಡ್ಜ್ ಸಿಸ್ಟಮ್ ಮಾಡಿಕೊಂಡು ಇಲ್ಲಿ ಕೂಡ ನೀವು ಗ್ಯಾಸ್ ಏನಾದರೂ ಐಟಮ್ಸನ್ನು ಇಟ್ಕೋಬೋದು. ಸೊ ಇಷ್ಟೆಲ್ಲ ಲಗೇಜ್ ಇಡೋದಕ್ಕೆ ಆಗುತ್ತೆ. ಓಕೆ, ನೋಡಿ ಇಲ್ಲಿ ಡ್ರೈವರ್ ಸೀಟು. ಸೊ ಇಲ್ಲಿ ಬೇಕಾದರೆ ನೀವು ಸಣ್ಣ ಪುಟ್ಟ ಲಗೇಜನ್ನು ಇಡ್ಬೋದು. ನೈಟು ಡ್ರೈವರ್ ಮಲಗಿದಾಗ ಇಲ್ಲಿ ಕೂಡ ನಿಮಗೆ ಸ್ಪೇಸ್ ಸಿಗುತ್ತೆ. ಓಕೆ, ಸೊ ಇಷ್ಟೆಲ್ಲ ಸ್ಪೇಸ್ ಇದೆ ಇದರಲ್ಲಿ. ಬೆಡ್ ಬೆಡ್ರೂಮ್ ಆಗಿ ಈ ಥರ ಸ್ಪೇಸ್ ಇದೆ. ಸೊ ನೋಡಿ ಫ್ರೆಂಡ್ಸ್, ನೀವು ಈಗ ಹೋಗುವಾಗ ಇಬ್ರು ಇರ್ತೀರ. ಸೊ ಆರಾಮಾಗಿ ಬೆಡ್ ಸಿಸ್ಟಮ್ ಮಾಡಿಕೊಂಡು ಹೋಗ್ತೀರಾ, ಕ್ಯಾಂಪರ್ ವ್ಯಾನ್ ಮಾಡಿಕೊಂಡು. ಬಟ್ ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಬರುವಾಗ ನಿಮ್ಮ ಫ್ರೆಂಡ್ಸ್ ಇರ್ತಾರೆ. ಸೊ ಅವರು ನಾನು ಬರ್ತೀನಿ ಅಂತ ಹೇಳ್ತಾರೆ. ಸೊ ಆವಾಗ ನೀವು ನಾಲ್ಕರಿಂದ ಐದು ಜನ ಆಗ್ಬೇಕು. ಸೊ ನಾಲ್ಕರಿಂದ ಐದು ಜನ ಆದರೆ ಈ ಥರ ಕ್ಯಾಂಪರ್ ವ್ಯಾನ್ ಮಾಡ್ಕೊಂಡು ಬರೋಕ್ಕಾಗಲ್ಲ. ಸೊ ಮತ್ತೆ ನೀವು ಫೈವ್ ಸೀಟ್ರ್ ಗಾಡಿ ಮಾಡಬೇಕು. ಫೈವ್ ಸೀಟ್ರ್ ಗಾಡಿ ಮಾಡ್ಬೇಕಾದ್ರೆ ಏನಾಗುತ್ತೆ, ಇದು ಬ್ಯಾಕು ಏನಿದೆ ಅಲ್ಲ, ಸೊ ಇಲ್ಲಿ ಟೋಟಲ್ ಎರಡಿತ್ತು, ಒಂದು ಕೆಳಗಡೆ ಬಂದಿತ್ತು, ಒಂದು ಬ್ಯಾಕ್ ರೆಸ್ಟ್ ಇತ್ತು. ಈ ಕೆಳಗಡೆದು ನಾವು ಹೊರಗಡೆ ತೆಗೆದಿಟ್ಟಿವಿ, ಅದನ್ನು ಮನೆಯಲ್ಲಿ ಇಟ್ಟೋಗಿರ್ತಾರೆ. ಸೊ ನೀವು ವಾಪಸ್ ಬರಬೇಕಂದ್ರೆ ಸೀಟಿಂಗ್ ಅರೇಂಜ್ಮೆಂಟಿಗೆ ಅದು ಕೆಳಗಡೆದು ಪಾರ್ಟ್ ಬೇಕಾಗುತ್ತೆ. ಸೊ ಆ ಪಾರ್ಟನ್ನು ಯಾವ ಥರ ಇಟ್ಕೊಂಡು ಹೋಗ್ಬೇಕಂತಂದರೆ ನೋಡಿ, ಸೊ ಇದನ್ನು ನೀವು ಬ್ಯಾಕ್ ರೆಸ್ಟ್ ಥರ ಯೂಸ್ ಮಾಡ್ಕೋಬೋದು ಹೋಗುವಾಗ. ಸೊ ಇಬ್ರು ಇರ್ತೀರಲ್ಲ ನೀವು, ಸೊ ಬ್ಯಾಕ್ ರೆಸ್ಟಾಗಿ ಯೂಸ್ ಮಾಡಿಕೊಂಡು ಈಗ ಈ ಥರ ಕಂಫರ್ಟಾಗಿ ಹೋಗುವಾಗ ಹೋಗ್ಬೋದು. ಸೊ ಬರುವಾಗ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರ್ತೀನಿ ಅಂತಂದರೆ ವಾಪಸ್ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಬೇಕಾಗುತ್ತೆ ಗಾಡಿದು. ಸೊ ಅದು ಜಾಸ್ತಿ ಟೈಮ್ ಇಡಲ್ಲ, ನಿಮಗೆಲ್ಲ ನೋಡ್ಕೊಂಬಿಟ್ರಿ ಎಷ್ಟೆಷ್ಟು ಏನೇನು ಓಪನ್ ಮಾಡ್ಬೇಕಂತೇಳಿ. ಸೊ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಮಾಡ್ಕೊಂಡು, ಸೊ ಇದೇನಿದೆ ಅಲ್ಲ ರಾತ್ರಿ ಮಲಗುವಾಗ.
ಸೊ ಇದನ್ನು ಈ ಥರ ಸೈಡಿಗೆ ಇಟ್ಟು ನೀವು ಆರಾಮಾಗಿ ಇಬ್ಬರು ಆರಾಮಾಗಿ ಮಲಗ್ಬೋದು. ಸೊ ನೋಡಿ, ಓಕೆ. ಸೊ ನೀವು ಟೋಟಲ್ ಟ್ರಿಪ್ಪಲ್ಲಿ ಇಬ್ಬರೇ ಜನ ಹೊರಟಿದ್ದೀರಾ ಅಂತಂದರೆ ಇದನ್ನು ನೀವು ಮನೆಯಲ್ಲಿ ಇಟ್ಟು ಹೋಗ್ಬೋದು. ಇಲ್ಲ ನಾವು ಹೋಗುವಾಗ ಇಬ್ಬರು, ಬರುವಾಗ ನಾಲ್ಕು ಜನ ಅಂತಂದರೆ ಇದನ್ನು ನೀವು ಕ್ಯಾರಿ ಮಾಡಬೇಕಾಗುತ್ತೆ. ಸೊ ಯಾವ ಥರ ಕ್ಯಾರಿ ಮಾಡಬೇಕಾಗುವಾಗ ಸೊ ಬ್ಯಾಕ್ ರೆಸ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ನೀವು ರಾತ್ರಿ ಮಲಗುವಾಗ ಇದನ್ನು ಸೈಡಿಗೆ ಇಟ್ಟು ಮಲಗ್ಬೋದು. ಓಕೆನಾ? ಸೊ ನೆನ್ಪಿಟ್ಕೊಳ್ಳಿ, ಇಬ್ಬರೇ ಹೋಗಿ ಇಬ್ಬರೇ ಬರೋದಿದ್ದರೆ ಇದನ್ನು ಒಯ್ಯುವ ಅವಶ್ಯಕತೆ ಇಲ್ಲ. ಸೊ ನೀವು ಇಬ್ಬರು ಹೋಗಿ ನಾಲ್ಕು ಮಂದಿ ಐದು ಜನ ಬರೋರಾಗಿದ್ದರೆ ಇದನ್ನು ಒಯ್ಬೇಕಾಗುತ್ತೆ ನೀವು. ಓಕೆ ನೋಡಿ ಫ್ರೆಂಡ್ಸ್, ಚಲಿಸುವ ಬೆಡ್ರೂಮ್ ರಾತ್ರಿ ಸಮಯದಲ್ಲಿ. ಸೊ ನೋಡಿ, ಇನ್ನೂ ಬೆಳಕು ಜಾಸ್ತಿ ಇದೆ, ಬಟ್ ಈ ಕ್ಯಾಮ್ರಾದಲ್ಲಿ ನಿಮಗೆ ಎಷ್ಟು ಕಾಣ್ತಾ ಇದೆನೋ ನೋಡಿ, ಇದಕ್ಕಿಂತ ಜಾಸ್ತಿ ಇದೆ ಆ್ಯಕ್ಚುಲಿ ರಿಯಲ್ ಬೆಳಕು. ಸೊ ನೋಡಿ ಈಗ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ tata nano ಬೆಡ್ರೂಮಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಮೊಬೈಲ್ ಚಾರ್ಜರ್ ಇದೆ, ಲೈಟ್ ಸಿಸ್ಟಮ್ ಇದೆ, ಎ ಸಿ ಇದೆ, ಹೀಟರ್ ಇದೆ, ಬಟ್ಟೆ ಒಣ ಹಾಕೊಳ್ಳೋಕ್ಕೆ ಈ ಥರ ಪ್ಲೇಸ್ ಇದೆ. ಮತ್ತು ನಿಮ್ಮ ಲಗೇಜ್ ಎಲ್ಲ ಎಲ್ಲೆಲ್ಲಿ ಇಡ್ಬೋದಕ್ಕಂತ ಎಲ್ಲ ತೋರಿಸಿದ್ದೀನಿ ನಾನು. ಲಗೇಜಿಗೆಲ್ಲ ನಿಮಗೆ ಪ್ಲೇಸ್ ಇದೆ. ಸೊ ಏನೂ ಕಡಿಮೆ ಇಲ್ಲ ಕ್ಯಾಂಪರ್ ವ್ಯಾನ್ ಆಗೋದಕ್ಕೆ ಗಾಡಿ. ಸೊ ನೆಕ್ಸ್ಟ್ ನಾನು ಇದೇ ಥರ ನಿಮಗೆ ಇದೇ ಕಾರಲ್ಲಿ ಒಂದು ಟ್ರಿಪ್ ಮಾಡಿ ವಿಡಿಯೋ ಹಾಕ್ತೀನಿ. ಅಲ್ಲಿವರೆಗೂ ಜೈ tata nano, ಜೈ Ratan Tata sir. Hi friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದರೆ ಸೊ ನನಗೇನು ರೊಕ್ಕ ಕೊಡೋದು ಬೇಡ, ಚಹಾ ಕುಡಿಸೋದು ಬೇಡ, ಜಸ್ಟ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ನನಗೆ ಹೊಸ ಹೊಸ ವಿಡಿಯೋ ಮಾಡೋಕೆ ಹುಮ್ಮಸ್ ಬರ್ತೈತಿ.